ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹಾಯ್, ಯಾರು ಅಂತ ಗೆಸ್ ಮಾಡು ಎಂದು ಕೇಳಿದ ಸ್ನೇಹಿತೆಯ ಧ್ವನಿ ಗುರುತಿಸದೇ ಇರ್ತಾಳ ನಮ್ಮ ಅಮ್ಮು. ಹಲೋ ಮಿಸಸ್ ಪಿ ಪಿ, ನೀವೇ ಅಂತ ಗೊತ್ತು, ಹೇಳಮ್ಮ. ಸದ್ಯಕ್ಕೆ ಬರೋ ಮನಸ್ಸು ಬಂತಲ್ಲ ನಿಂಗೆ, ನೀನು ಯಾವುದೋ ಮಟ್ಟಕ್ಕೆ ಸೇರಿಬಿಡ್ತೀಯ ಅಂತ ಹೆದರಿದ್ದೆ, ಪುಣ್ಯಕ್ಕೆ ಸಿಕ್ತೆ ಅಂತ ಸಂತು ಅವರು ಹೇಳಿದ ಕೇಳಿ ತುಂಬ ಸಂತೋಷ ಆಯಿತು ಎಂದಾಗ, ಓ ಸಾಕು, ನೀನು ಈ ನಾಲ್ಕು ತಿಂಗಳು ನನ್ನ ಮಿಸ್ ಮಾಡ್ಕೊಂಡಿಲ್ಲ ಅಂತ ಗೊತ್ತು, ನಿಜ ತಾನೆ ಎಂದಳು ಚಾರು ಬೇಸರದಿಂದ. ಹಾಗೇನಿಲ್ಲ ಮೇಡಮ್, ನಿನ್ನ ಹುಡುಕದ ಜಾಗ ಇರಲಿಲ್ಲ. ಆಗ ರಾಯರು ನನಗೆ ಬುದ್ಧಿ ಕೊಟ್ಟು ನಿಮ್ಮ ಹಸ್ರನ ಬಳಿ ಹೋಗಿ ರಾಯರನ್ನು ಮೀಟ್ ಮಾಡೋಕೆ ಹೇಳಿಸಿದ್ರು, ಬೇಕಿದ್ರೆ ಕೇಳು, ನಾನೇ ಹೇಳಿದ್ದು ಎಂದು ಜಂಬ ಹೊಡೆಯುತ್ತಿದ್ದ ಸ್ನೇಹಿತೆಯ ಮಾತು ಕೇಳಿ ಖುಷಿ ಪಡುತ್ತಾ, ಗೊತ್ತಮ್ಮ ಅಮ್ಮು, ಮತ್ತೆ ಯಾವಾಗ ಸಿಗ್ತೀಯಾ ಎಂದು ಕೇಳುವಾಗ, ಸಿಗ್ತೀನಿ ಕಣೆ, ನಿನಗೂ ಒಂದು ಸಿಹಿ ಸುದ್ದಿ ಕೊಡಬೇಕು ನಾನು ಎಂದವಳ ಮಾತು ಕೇಳಿ, ಏನೇ ಹೇಳ್ತಿದ್ಯಾ, ಮದುವೆ ಆಗದೆ ಸಿಹಿ ಸುದ್ದಿ? ಈ ನಾಲ್ಕು ತಿಂಗಳಲ್ಲಿ ನಿಂಗೆ ಮೂರು ತಿಂಗಳಾಗಿಲ್ಲ ತಾನೆ ಎಂದು ತುಂಟ ಮಾತಾಡಿದ ಚಾರು ಮಾತಿನ ವರಸೆ ಕಂಡು ಬೆಪ್ಪಾದ ಅಮ್ಮು, ಏನೇ ಕ್ವೀನ್ ಎಲಿಜಬೆತ್ ಇಷ್ಟೊಂದು ಸ್ಪೀಡ್ ಟಾಕ್ ಮಾಡ್ತಿದ್ಯಾ, ಅಸುರ ಮಹಾರಾಜರ ಮನದರ್ಸಿ ಸಂಪೂರ್ಣವಾಗಿ ಮಿಸಸ್ ಅಸುರ ಆದಂಗೆ ಎಂದಾಗ, ಅದೆಲ್ಲ ಬಿಡ, ಮೊದಲು ಸಿಗು, ತುಂಬ ಮಾತಾಡಬೇಕು ಎಂದವಳ ಮಾತಿಗೆ, ಸಿಗ್ತೀನಿ ಕಣೆ, ಒಂದು ಗುಡ್ ನ್ಯೂಸ್ ಕೊಡ್ತೀನಿ ಕಾಯ್ತಿರು ಎಂದು ಕರೆ ತುಂಡು ಮಾಡಿದ್ಲು ಅಮ್ಮು. ಹಾಗೆ ಕರೆ ತುಂಡು ಮಾಡಿದವಳು, ಈ ಗುಡ್ ನ್ಯೂಸ್ ಕೊಡೋಣ ಅಂದರೆ ಈ ಪಿ ಟಿ ಮೇಷ್ಟ್ರ ಸಿಗ್ತಾಯಿಲ್ಲ, ಚಾರು ಹೋಗಿ ಬಂದು ಎಲ್ಲ ಆಗೋಯ್ತು, ನಾಲ್ಕು ತಿಂಗಳಿಂದ ಈ ವಯ್ಯ ಪ್ರಪೋಸ್ ಮಾಡ್ತಿಲ್ಲ, ನಾನು ಹೇಳ್ಕೊಳ್ತಾ ಇಲ್ಲ, ಏನು ಮಾಡಲಿ ಎಂದು ಆಲೋಚಿಸಿ ಈಗಲೇ ಕರೆ ಮಾಡ್ತೀನಿ, ಸಿಕ್ರಿ ಪಿ ಟಿ ಮೇಷ್ಟ್ರೆ ಅಂತ ಹೇಳ್ತೀನಿ, ಅವ್ರು ಸಿಕ್ಕಿದ್ರೆ ನಾನೇ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ ಎಂದ್ಕೊಂಡು ಫೋನ್ ಹಚ್ಚಿದ್ಲು. ಮನೆಯಲ್ಲಿ ದೋಸೆ ಹಾಕೊಳ್ತಿದ್ದ ಸಂತು, ರೀ ಅಮ್ಮು ಮೇಡಮ್ ಬೇಗ ಮನೆಗೆ ಬನ್ನಿರಿ, ನಾನೊಬ್ಬನೇ ದೋಸೆ ಹಾಕೊಳ್ಳೋಕ್ಕೆ ಕಷ್ಟ, ಅದೇ ನೀವಿದ್ರೆ ನೀವು ನನಗೆ ನಾನು ನಿಮಗೆ ದೋಸೆ ಇಡ್ಲಿ ಒಬ್ಬಟ್ಟು ನಿಪ್ಪಟ್ಟು ಹಾಕ್ಕೊಂಡು ತಿನ್ಬೋದು, ನೀವು ಒಳ್ಳೆ ಎತ್ತಿನ ಗಾಡಿ ರೀತಿ ಬರ್ತಿದ್ದೀರ ಎಂದ್ಕೊಳ್ಳುವಾಗಲೇ ಅವಳ ಕರೆ ಬಂದಿತ್ತು ನೋಡಿ, ಆಹಾ ನೆನೆದವರ ಮನದಂತೆ ಕಾಲ್ ಮಾಡ್ತಾ ಇದ್ದೀರಾ ಎಂದು ಖುಷಿಯಿಂದ ಕರೆ ಸ್ವೀಕರಿಸಿ, ಬೇಗ ಹೇಳಿ ಮೇಡಮ್ ಎಂದು ಆತುರದಿಂದ ಕರೆ ಸ್ವೀಕರಿಸಿದಂತೆ ಕೇಳಲು, ಏನ್ರಿ ಅಷ್ಟೊಂದು ಬಿಸಿ ಎಂದು ಕೇಳಿದ್ಲು ಹುಡುಗಿ. ಅದು ದೋಸೆ ಹಾಕೊಳ್ತಿದ್ದೆ, ಹೆಂಡ್ತಿ ಇಲ್ವಲ್ಲ ಅದಕ್ಕೆ ಎಂದವನ ಮಾತಿಗೆ, ಹೆಂಡತಿ ಬಗ್ಗೆ ಮಾತಾಡೋಕೆ ಕಾಲ್ ಮಾಡಿದ್ದೀನಲ್ಲ ಎಂದ್ಲು. ಏನು ಎಂದವನ ಮಾತಿಗೆ, ಅಂದರೆ ಸಿಗ್ತೀರಾ, ಫ್ರೀ ಇದ್ದೀರಾ ಪ್ಲೀಸ್ ಎಂದಳು. ಅವನಿಗೆ ಗೊತ್ತಾಗಿತ್ತು ಒಂದು ವಾರದಿಂದ ಸರಿಯಾಗಿ ಮಾತುಕತೆ ಇಲ್ಲ ಇಬ್ಬರ ಮಧ್ಯೆ, ಅವಳನ್ನು ನೋಡುವ ಹಂಬಲ ಅವನಿಗೂ ಇತ್ತು, ಆದರೆ ಹುಡುಗಿನ ಪಟಾಯಿಸೋಕೆ ಹೊಸ ಮಾರ್ಗ ಹಿಡ್ದಿದ್ದ ಅಷ್ಟೆ. ಸಾರಿ ಅಮೂಲ್ಯ, ಅದು ನಮ್ಮ ಪಿ ಟಿ ಮೇಡಮ್ ಮತ್ತು ನಾನು ಇಬ್ಬರು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ, ಎಂದನು ಕೂಡ ನುಲಿಯುತ್ತಾ. ಇದ್ಯಾಕೋ ಅತಿ ಆಯಿತು, ನಿಮಗೆ ನಾನು ಪ್ರತಿ ಸತಿ ಫೋನ್ ಮಾಡಿ ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗೆಲ್ಲ ಬಿಸಿ ಬಿಸಿ ಅಂತೀರಾ. ಏನು ನಿಮಗಷ್ಟೇ ಕೆಲಸ ಇರೋದು ನೋಡಿ, ನಮಗೂ ಇದೆ ಬೇಜಾನ್ ಕೆಲಸ, ಆದರೂ ನಿಮಗೋಸ್ಕರ ಬಿಡುವು ಮಾಡಿಕೊಂಡು ಫೋನ್ ಮಾಡೋದಿಲ್ವಾ ಎಂದು ಕೇಳುವ ಅಮ್ಮು ಮಾತು ಸಂತು ಮುಖದಲ್ಲಿ ನಗು ತರಿಸಿತ್ತು. ಆದರೂ ಅವಳನ್ನು ಹೇಗಾದರೂ ಮಾಡಿ ಅವಳಾಗೇ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವಂತೆ ಮಾಡುವ ಸಾಹಸ ಮಾಡ್ತಿದ್ದ. ಇರ್ಬೋದು ರೀ, ಆದರೆ ನಾನು ನಮ್ಮ ಮೇಡಮ್ ಇಬ್ಬರು ಅದು ಒಂಥರ ಫೀಲ್ ಹೇಳೋಕ್ಕಾಗಲ್ಲ ಎಂದು ನುಲಿಯುವಂತೆ ಮಾತಾಡಿದಾಗ, ನೋಡಿ ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ನೋಡ್ತಾ ಇದ್ದೀನಿ ನೀವು ಸಿಕ್ಕಾಪಟ್ಟೆ ಬ್ಯುಸಿ ಅಂತ ಫೋನ್ ಕೊಡ್ತಾ ಇದ್ದೀರಾ, ಅಲ್ಲಲ್ಲ ಪೋಸ್ ಕೊಡ್ತಾ ಇದ್ದೀರಾ, ನಿಮ್ಮ ಮೇಡಮ್ಗೆ ರಜೆ ಕೊಟ್ಟು ನೀವೇ ರಜೆ ತೊಗೊಂಡು ಇವತ್ತು ಬನ್ನಿ, ನಾನು ಮಾತಾಡಬೇಕು ನಿಮ್ಮ ಹತ್ರ ಎಂದು ಆಕೆ ಇನ್ನೂ ಮಾತಾಡುವಾಗಲೇ, ಅಮೂಲ್ಯ ಮೇಡಮ್ ಇರಿ, ನಮ್ಮವ್ರ ಫೋನ್ ಬರ್ತಾಯಿದೆ, ಏನೋ ಇಂಪಾರ್ಟೆಂಟ್ ಇರುತ್ತೆ, ಅವರು ನಿಮ್ಮ ಹಾಗೆ ಸುಮ್ಮನೆ ಮಾಡಲ್ಲ ಎಂದು ಕರೆಯನ್ನು ಹೋಲ್ಡಿರಿಸಿ, ಕಾಯಿರಿ ಕಾಯಿರಿ, ನನ್ನ ಕಾಯಿಸಿದ್ದಕ್ಕೆ ನೀವು ಚೂರು ಕಾಯಬೇಕು. ಪಾಪ ಅಮೂಲ್ಯ ಮೇಡಮ್ ಮನಸ್ಸಲ್ಲಿರೋ ಮಾತನ್ನು ಹೇಳೋಕ್ಕೆ ನನ್ನ ನೇರವಾಗಿ ಕೇಳೋಕ್ಕೆ ತುಂಬ ಒದಾಡ್ತಿದ್ದೀರಾ. ಇವತ್ತು ಇದಕ್ಕೆ ತೆರೆ ಕೊಡ್ತೀನಿ, ನೀವೇ ಇವತ್ತು ಬಂದು ನಿಮ್ಮ ಪ್ರೀತಿನ ನನ್ನ ಹತ್ರ ಹೇಳ್ಕೊಳ್ಬೇಕು ಎಂದ್ಕೊಂಡವನು ಪುನಃ ಅವಳೊಂದಿಗೆ ಕರೆ ಸ್ವೀಕರಿಸುತ್ತಾ, ಅಮೂಲ್ಯ ಮೇಡಮ್ ಹೇಳಿ ಎಂದವನ ಮಾತು ಕೇಳ್ತಿದ್ದಂತೆಯೇ, ನೋಡ್ರಿ ಪಿ ಟಿ ಮೇಷ್ಟ್ರೆ, ಇವತ್ತು ಸಂಜೆ ನೀವು ಫೋರಮ್ ಮಾಲ್ ಹತ್ರ ಬನ್ನಿ, ನಾನು ನಿಮಗೆ ಏನೋ ಹೇಳಬೇಕು, ತುಂಬ ಇಂಪಾರ್ಟೆಂಟ್, ಪ್ಲೀಸ್ ಬನ್ನಿ ಎಂದಳು. ಬಂದರೆ ಸಾಕಪ್ಪ, ಹೇಗೋ ತನ್ನ ಮನಸ್ಸಲ್ಲಿರೋ ಎಲ್ಲ ಮಾತುಗಳನ್ನು ಹೇಳಿ ಆ ಪಿ ಟಿ ಮೇಡಮ್ನಿಂದ ದೂರ ಮಾಡೋಣ ಎನ್ನುವುದು ಅವಳ ಲೆಕ್ಕಾಚಾರ. ಕೇಳಿಸಿಕೊಂಡ ತಕ್ಷಣ ಸರಿ ಎಂದು ಒಪ್ಪಿ ಹೋದರೆ ಖಂಡಿತ ಅವಳು ಸತ್ಯವನ್ನು ಒಪ್ಪಲು ಹಿಂದೇಟು ತೋರ್ತಾಳೆ ಎಂದು ಲೆಕ್ಕಾಚಾರ ಹಾಕಿದವನು, ಅಮೂಲ್ಯ ಮೇಡಮ್ ಸಾರಿ, ಇವತ್ತು ನಾನು ನಮ್ಮ ಮೇಡಮ್ ಇಬ್ಬರು ಗಣೇಶ್ ಗ್ರ್ಯಾಂಡ್ ರೆಸ್ಟೋರೆಂಟ್ನಲ್ಲಿ ಮೀಟ್ ಆಗ್ತೀವಿ ಏಳು ಗಂಟೆಗೆ. ಅವರೇನೋ ನನ್ನ ಹತ್ರ ಹೇಳಬೇಕಂತೆ, ನಾನು ಅವರನ್ನು ಏನೋ ಕೇಳಬೇಕು, ಸೆಟ್ಟಾದರೆ ಬೇಗ ಓಲ್ಗ ಓದಿಸ್ಬಿಡೋಣ ಅಂತ. ನೆಕ್ಸ್ಟ್ ಮದುವೆ ನಂದು ನಮ್ಮ ಮೇಡಮ್ದು ಆಗಲಿ ಅಲ್ವಾ ಎಂದಾಗ, ಏನು ಮದುವೆ ಪ್ರಸ್ತಾಪ ಮಾಡ್ತೀರಾ ಎಂದು ಕೇಳ್ತಿದ್ದವಳ ಮಾತಿಗೆ, ತಲೆ ಕೂದಲು ಬೆಳಗಾದರೆ ಓಕೆ ರೀ, ಡೈ ಹಾಕ್ಬೋದು, ಅದೇ ಒಂದು ವೇಳೆ ಏಜ್ ಆದರೆ ನನಗೂ ಹುಡುಗಿ ಸಿಗಲ್ಲ ರೀ, ಆಮೇಲೆ ಯಾವಾಗ ಮದುವೆ ಆಗೋದು, ಮಕ್ಕಳು ಮಾಡ್ಕೊಳ್ಳೋದು, ಮಕ್ಕಳನ್ನು ದೊಡ್ಡೋರನ್ನಾಗಿ ಮಾಡೋದು ಹೇಳಿ ಟೈಮ್ ಇರಲ್ಲ ರೀ ಎಂದು ಕರೆ ಕಟ್ ಮಾಡಿಬಿಟ್ಟನು. ಆತ ಕರೆ ತುಂಡು ಮಾಡಿದ ಕೂಡಲೇ ಈ ಪಿ ಟಿ ಮೇಷ್ಟ್ರು ಪಿ ಟಿ ಮೇಡಮ್ ಜೊತೆ ಸೇರಿಸಿ ಪಿ ಪಿ ಓದಬೇಕು ಅಂತ ಆಲೋಚನೆ ಮಾಡಿದ ಹಾಗಿದೆ. ಆದರೆ ನನ್ನ ಪ್ರೀತಿಸಿದ್ದು ಹೇಗಾದರೂ ಮಾಡಿ ಅವಳು ಈ ಪ್ರೀತಿನ ಹೇಳ್ಕೊಳ್ಳೋ ಮುಂಚೆ ನಾನು ನನ್ನ ಪ್ರೀತಿನ ಹೇಳ್ಕೊಂಡು ಪಿ ಟಿ ಮೇಷ್ಟ್ರಿಗೆ ನನಗೂ ಅವರಂದರೆ ಇಷ್ಟ ಅಂತ ಮೊದಲು ಅರ್ಥ ಮಾಡಿಸ್ಬೇಕು, ಆಮೇಲೆ ಆ ಪಿ ಟಿ ಮೇಡಮ್ನ ಒಂದು ಕೈ ನೋಡಬೇಕು ಎಂದು ತೀರ್ಮಾನಿಸಿದವಳು ಅವನಿಗೂ ಗೊತ್ತಿತ್ತು ಖಂಡಿತ ಈ ಬಾರಿ ಅಮೂಲ್ಯ ಗಣೇಶ್ ಗ್ರ್ಯಾಂಡ್ ರೆಸ್ಟೋರೆಂಟ್ಗೆ ಬಂದು ತನ್ನ ಪ್ರೀತಿ ನಿವೇದನೆ ಮಾಡ್ತಾಳೆ, ಆದರೆ ಮಾಡುವ ಮುನ್ನ ಅವನೊಂದಿಷ್ಟು ಒಗ್ಗರಣೆ ಹಾಕಬೇಕು ಎಂದು. ನಂಗೆ ಗೊತ್ತು ನೀವು ಶಾರ್ಪ್ ಏಳು ಗಂಟೆಗೆ ಗಣೇಶ್ ಗ್ರ್ಯಾಂಡ್ಗೆ ಬರ್ತೀರಾ, ನನ್ನ ಜೊತೆ ಪಿ ಟಿ ಮೇಡಮ್ ಇರೋದನ್ನು ನೋಡಿ ಅವ್ರು ಎಲ್ಲಿ ಅವ್ರ ಪ್ರೀತಿನ ಹೇಳ್ಕೊಳ್ತಾರೆ ಅಂತ ಭಯಪಟ್ಟು ನೀವು ನಿಮ್ಮ ಪ್ರೀತಿನ ನನ್ನ ಹತ್ರ ಹೇಳ್ಕೊಳ್ತೀರ, ಬನ್ನಿ ಬನ್ನಿ ಅಮೂಲ್ಯ ಮೇಡಮ್ ಎಂದು ತನ್ನಲ್ಲೇ ನಸುನಕ್ಕಿ ಸಂಜೆಗೆ ತಯಾರಾಗಲು ಹೊರಟ.
ಬೆಡ್ರೂಮ್ನ ಕಬೋರ್ಡ್ನಲ್ಲಿಟ್ಟಿದ್ದ ಬಟ್ಟೆಗಳನ್ನು ಎತ್ತಿಡುತ್ತಿದ್ದ ಚಾರು ಬಳಸಿ ಒಂದು ಸುತ್ತು ಸುತ್ತಿಸಿದವನು, ಇವತ್ತು I am so happy wifey, ಎಷ್ಟು ಅಂತ ಹೇಳೋಕ್ಕೂ ಆಗ್ತಿಲ್ಲ. ಇವತ್ತಿಗೆ ಎಲ್ಲ ಸಮಸ್ಯೆ ತೀರೋಯ್ತು. I am so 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 happy ಎಂದು ಅವಳ ಕೆನ್ನೆಗೆ ಗಾಢ ಮುತ್ತಿಟ್ಟು ತನ್ನ ರೂಮ್ ನೋಡಲು ಅವನ favourite foreign brand whisky, beer, vodka ಎನ್ನುವ ಬಗೆ ಬಗೆಯ ಬಾಟಲ್ ಇಟ್ಟಿದ್ದ ಮಿನಿ ಬಾರ್ ಕಾಣ್ತಿಲ್ಲ. ತಕ್ಷಣ ಅವಳನ್ನು ಬಿಟ್ಟು ಕೊಂಚ ದೂರ ಹೋಗಿ, ಇದೇನಿದು ವೈಫಿ, ನನ್ನ ರೂಮಲ್ಲಿದ್ದ ಮಿನಿ ಬಾರ್ ಎಲ್ಲಿ ಎಂದವನ ನೋಡಿ, ನಾನೇ ಎತ್ತಂಗಡಿ ಮಾಡಿಸ್ಬಿಟ್ಟೆ ಎಂದಳು ನಗುತ್ತಾ. ಓ, ಎತ್ತಂಗಡಿ ಮಾಡಿಸಿದ್ಯಾ? ಎಲ್ಲಿರಿಸ್ದೆ ಬಾಟಲ್ಗಳನ್ನು? ಕೆಳಗಡೆ ರೂಮಲ್ಲ ಎಂದು ಶಾಂತ ಧ್ವನಿಯಲ್ಲಿ ಕೇಳಿದಾಗ, ಇಲ್ಲ ಸುರ, ಬಿಸಾಕ್ಸ್ಬಿಟ್ಟೆ ಎಂದಳು ಸುಂದರ ನಗು ನೀಡಿ. ಅವಳ ಮಾತು ಕೇಳಿ ಬಿಸಾಕ್ಸಿದ್ಯಾ ಎಂದು ಹೋದವನು, ಏನು ಬಿಸಾಕ್ಸಿದ್ಯಾ ಎಂದು ಊರಗಲ ಬಾಯ್ಬಿಟ್ಟು ಕೇಳಿದಾಗ, ಹೌದು, ನಾನಿರುವಾಗ ಅವೆಲ್ಲ ಯಾಕೆ ಎಂದು ಬಟ್ಟೆ ಎತ್ತಿಟ್ಟು ಹೋಗ್ತಿದ್ದವಳ ಕೈ ಹಿಡಿದು ತನ್ನ ಬಳಿ ಎಳೆದು, ಅವೆಲ್ಲ ನನ್ನ ಫೇವ್ರೆಟ್ ಬ್ರ್ಯಾಂಡ್ ವೈಫಿ ಎಂದ. ಒಂಥರ ಅವನ ಕಿಡ್ನಿ ಕಿತ್ತು ಬಿಸಾಕಿದ ರೀತಿ ಭಾವನೆ ಅವನದ್ದು. ಆದರೆ ನಾನು ಪ್ರೀತಿಯ ಹೆಂಡತಿ ಅಲ್ವಾ ಸುರ ಎಂದಳು. ವೈಫಿ, ಅವೆಲ್ಲ ತುಂಬ ದುಡ್ಡು ಕೊಟ್ಟು ತಂದಿದ್ದು ಎಂದವನಿಗೆ ತನ್ನ ಮಿನಿ ಬಾರ್ಗೆ ಬೆಂಕಿ ಹಾಕಿದ್ದಾಳೆ ಎನ್ನುವ ಸಂಕಟ. ಅವನ ಗಲ್ಲ ಹಿಡಿದು, ಆದರೆ ನನ್ನ ನೀನು ಪ್ರೀತಿಯಿಂದ ಮದುವೆ ಮಾಡ್ಕೊಂಡು ಬಂದಿದ್ದು ಅಸುರ ಎಂದಳು. ವೈಫಿ, ಅದಕ್ಕೂ ನಿಂಗೂ ಡಿಫ್ರೆನ್ಸ್ ಇದೆ ಎಂದ. ಅದೇ ಹೇಳ್ತಾ ಇದ್ದೀನಿ ಅಸುರ, ಡಿಫ್ರೆನ್ಸ್ ಇದೆ ಎಂದಳು. ವೈಫಿ, ಸ್ಟಾಪ್ ಜೋಕಿಂಗ್ ಯಾರ್, ಟೆಲ್ ಮೀ, ಎಲ್ಲಿ ಬಾಟಲ್ಗಳು ಎಂದವನ ಪ್ರಶ್ನೆಗೆ, ಹಸುರ ಎಲ್ಲ ಬಿಸಾಕ್ಸೋಕೆ ಗಂಟು ಕಟ್ಟಿ ಸ್ಟೋರ್ ರೂಮಲ್ಲಿ ಇಟ್ಟಿದ್ದೀನಿ, ನಾಳೆ ಬಿ ಬಿ ಎಂ ಪಿ ಅವ್ರು ಬಂದರೆ ಬಿಸಾಕ್ತೀನಿ ಎಂದವಳ ನೋಡಿ, ಸಿಲ್ಲಿ ಗರ್ಲ್, ಅವೆಲ್ಲ ಎಷ್ಟು ಬೆಲೆ ಬಾಳುತ್ತೆ ಗೊತ್ತಾ, ಅದೆಲ್ಲ ನನ್ನ ಹಾಟ್ ಫೇವ್ರೆಟ್, ಅವನ್ನೆಲ್ಲ ಬಿಸಾಕ್ತಾಳಂತೆ. ಅವುಗಳನ್ನು ಅವಮಾನಿಸೋದು ಒಂದೇ, ಈ ಲಕ್ಕಿನ ಅವಮಾನಿಸೋದು ಒಂದೇ. ಎಷ್ಟು ವರ್ಷಗಳಿಂದ ಅವುಗಳನ್ನು ನನ್ನ ದೋಸ್ತ್ ಅಂತ ಏನು ಗೊತ್ತೋ ನಿಂಗೆ ಎಂದು ಸೀದಾ ಸ್ಟೋರ್ ರೂಮಿಗೆ ಬಂದು ಆಕೆ ಕಟ್ಟಿದ್ದ ಗಂಟು ತೆರೆದು ಒಂದೊಂದು ಬಾಟಲ್ಗಳಿಗೂ ಮುತ್ತಿಡುತ್ತಾ, ಓಹ್, ನೀನು ಇಲ್ಲಿದ್ಯಾ, ನೀನು ಬಾ ರಾಜ, ನೀನು ಬಾ ಬೇಬಿ, ನೀನು ಬಾ ಬೇಬ್, ನೀನು ಬಾ ಡಾರ್ಲಿಂಗ್ ಎಂದು ಬಾಟಲ್ಗಳನ್ನು ಕೈಗೆತ್ಕೊಂಡು ರೂಮಿಗೆ ಬಂದು ಮತ್ತೆ ಜೋಡಿಸುವಾಗ ಅವಳಿಗೆ ವಿಚಿತ್ರ ವೈರತ್ವ ಅವುಗಳ ಮೇಲೆ. ಅದಕ್ಕೆ ಆಗಲೇ ಕಬೋರ್ಡ್ನಲ್ಲಿದ್ದ ಜೋಡಿಸಿದ್ದ ಒಂದೊಂದೇ ಸೀರೆಗಳನ್ನು ತೆರೆದು ಲಗೇಜ್ ಬ್ಯಾಗಲ್ಲಿ ಇಡ್ತಿದ್ಲು. ಈತ ಒಂದು ಬಾಟಲ್ ಇಟ್ಟಾಗ ಆಕೆ ಒಂದು ಜೊತೆ ಸೀರೆ ಲಗೇಜ್ ಸೇರಿಸ್ತಿದ್ಲು. ವೈಫಿ, ಈಗಷ್ಟೇ ಎತ್ತಿಟ್ಟೆ, ಮತ್ತೆ ಯಾಕೆ ಲಗೇಜ್ ಪ್ಯಾಕ್ ಮಾಡ್ತಿದ್ಯಾ ಎಂದವನ ಕಡೆ ನೋಡಿ, ನಿನ್ನ ಡಾರ್ಲಿಂಗ್, ನಿನ್ನ ಬೇಬ್, ನಿನ್ನ ಬೇಬಿ ಇರುವಾಗ ನಾನು ಯಾಕೆ, ಅದಕ್ಕೆ ನಾನು ರೂಮ್ ಖಾಲಿ ಮಾಡ್ತಿದ್ದೀನಿ ಎಂದಳು. ತಕ್ಷಣ ಹೆದರಿದವನು ಅವಳ ಬಳಿ ಓಡಿ ಬಂದು, ವೈಫಿ, ನಾನು ಅದನ್ನು ಬಿಸ್ನೆಸ್ ರೂಮಲ್ಲಿ ಇಡ್ತೀನಿ ಬಿಡು, ನನಗೆ ನೀನು ಇಂಪಾರ್ಟೆಂಟ್ ಎಂದು ಬಾಟಲ್ ಹಿಡಿದು ಬೇರೆ ರೂಮಿಗೆ ಹೋಗಬೇಕು, ಅದು ಈ ಮನೇಲೇ ಇರಬಾರ್ದು, ಅದಿಲ್ಲಿದ್ರೆ ನಾನಿಲ್ಲಿರಲ್ಲ ಎಂದಳು. ವಾಟ್ ಎಂದವನ ಕೈ ಜಾರಿ ಬೀಳಬೇಕಿದ್ದ ಬಾಟಲ್ನ ಅತಿ ನಾಜೂಕಾಗಿ ಹಿಡಿದು ಅಲ್ಲೇ ಇಟ್ಟು, ಏನಿದು ವೈಫಿ ಮೋಸ? ಅದು ಇರಲಿ, ಯಾವಾಗಲೂ ಅಲ್ಲ, ಆವಾಗವಾಗ ಅವುಗಳನ್ನು ನೋಡ್ತಿರ್ತೀನಿ, ಅದೇ ಜಾಸ್ತಿ ವೈಫಿನೇ ನೋಡೋದು ಅಲ್ವಾ ನಿನ್ನ ಸುರ ಎಂದು ಕೆನ್ನೆ ಹಿಂಡಿದಾಗ, ಏನೂ ಬೇಕಿಲ್ಲ, ಅದನ್ನು ಮೊದಲು ಹೊರಗಡೆ ಹಾಕು, ಅಂದರೆ ಹಾಕಬೇಕು ಅಷ್ಟೆ, ನನಗೆ ನೀನು, ನಿನಗೆ ನಾನು ಅಷ್ಟೇ, ನಮ್ಮ ಮಧ್ಯೆ ನಿನ್ನ ಡಾರ್ಲಿಂಗ್ ಬೇಬ್ ಬೇಬಿ ಬೇಕಿಲ್ಲ ಎಂದು ಕೈ ಕಟ್ಟಿಕೊಂಡು ನೋಡುವಾಗ, ವೈಫಿ ರಾಗ ತೆಗ್ದ. ಅಸುರ, ನಾನಾ ಅದ ಎಂದು ಹುಬ್ಬೆಗಿರಿಸಿ ಕೇಳಿದ್ಲು. ಪ್ಲೀಸ್ ವೈಫಿ ಎಂದಾಗ, ನಾನು ಅನ್ನೋದಾದರೆ ಅದನ್ನು ಗಂಟು ಕಟ್ಟಿ ತಗೊಂಡು ಹೋಗಿ ಸ್ಟೋರ್ ರೂಮ್ ಸೇರಿಸು, ಅದು ಅನ್ನೋದಾದರೆ ನಾನು ರೂಮ್ ಖಾಲಿ ಮಾಡ್ತೀನಿ ಎಂದು ಹೊರಟವಳನ್ನು ತಡೆದು ಒಲ್ಲದ ಮನಸ್ಸಲ್ಲೇ ಹೋಗಿ ಗಂಟು ಕಟ್ಟಿ ಸ್ಟೋರ್ ರೂಮಲ್ಲಿಟ್ಟು ಬಂದನು. ಈಗ ಅವಳಿಗೆ ಒಂಥರ ಸಮಾಧಾನ. ಬಾರಲ್ಲಿ ಮಲಗುವ ಹಾಗೆ ಫೀಲ್ ಆಗಿತ್ತು ಹುಡುಗಿಗೆ ಎಷ್ಟು ದಿವಸ. ಈಗ ಅದಕ್ಕೆಲ್ಲ ಮುಕ್ತಿ ಕೊಟ್ಟ ಖುಷಿ. ಅವನನ್ನ ನೋಡಿ ಕೆಮ್ಮುವ ಹಾಗೆ ನಾಟಕ ಮಾಡ್ದವಳ ಕಂಡು ಬೇಸರದಲ್ಲೇ ಹೋಗಿ ಬಟ್ಟೆ ಬದಲಿಸಿ ಬಂದನು. ಒಳ್ಳೆ ಚಾಕ್ಲೇಟ್ ಕಳ್ಕೊಂಡ ಮಗುವಿನಂತೆ ಮೂತಿ ಮಾಡಿ ಬೇಜಾರಾಗಿದ್ದವನ ನೋಡಿ ಮುತ್ತುಕ್ತಿತ್ತು ಅವಳಿಗೆ. ಹಾಗೆ ಹಾಸಿಗೆ ಮೇಲೇರಿ, ಸರ್ಪ್ರೈಸ್ ಅಂದಾಗ ಏನೋ ಅಂದ್ಕೊಂಡೆ, ಇದೇನಾ ಸರ್ಪ್ರೈಸು ಎಂದು ಕೇಳಿದಾಗ, ಹೌದು, ಇಷ್ಟ ಆಗ್ಲಿಲ್ವಾ ಸುರ ಎಂದು ತಾನೂ ಅವನ ಪಕ್ಕ ಬಂದು ಕುಳಿತಳು. ಒಂಚೂರು ಇಷ್ಟ ಆಗ್ಲ ವೈಫಿ ಎಂದ. ಅವಳಿಗೂ ಗೊತ್ತು ಅವನೊಂಥರ ಬಾಟಲ್ ಜೊತೆಗೆ ಸಂಸಾರ ಮಾಡ್ತಿದ್ದ ಸ್ವೀಟ್ ಕುಡುಕ ಅಂತ. ಆದರೆ ಕುಡಿತ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಅದನ್ನು ಅವನಿಂದ ದೂರ ಮಾಡಿಸಿದಾಳೆ. ನಾನು ಅಂದ್ಕೊಂಡೆ ಆ ಬಾಟಲ್ನ ದೂರ ಮಾಡಿ ನಾನು ಹತ್ರ ಆಗೋಣ ಅಂತ, ನಿಂಗೆ ಅವುಗಳೇ ಹತ್ರ ಇರಬೇಕು ಅನಿಸುತ್ತೆ. ಹೋಗು ಅಸುರ, ತಗೊಂಡು ಬಂದು ಜೋಡಿಸ್ಕೊ, ನಿಂಗೆ ನಾನಂದರೆ ಇಷ್ಟ ಇಲ್ಲ, ಅವುಗಳ ಜೊತೆಗೆ ಸಂಸಾರ ಮಾಡ್ಕೊ ಎಂದು ಹೊರಟವಳ ಕೈ ಹಿಡಿದು ತನ್ನ ಮೇಲೆ ಕೂರಿಸಿಕೊಂಡವನು, ಎಲ್ಲವನ್ನ ಬಿಟ್ಟು ನಿನ್ನ ಹುಡುಗಿ ಬಂದವನಿಗೆ ಈಗ ಬಾಟಲ್ ಯಾವ ಲೆಕ್ಕ ವೈಫಿ, ಇನ್ನು ಸಂಸಾರ ಅವುಗಳ ಜೊತೆಗೆ ಮಾಡೋಕ್ಕಾಗತ್ತಾ? ಆದರೆ ಲಕ್ಕಿ ಯಾವುದೂ ಲಾಭ ಇಲ್ಲದೆ ಮಾಡಲ್ಲ, ಈಗ ನಷ್ಟ ಆಗಿದೆ, ಲಾಭ ಬೇಕು ನನಗೆ
ಎನ್ನುತ್ತಾ ಅವಳ ಕೆನ್ನೆ ಸವರಲು, ಏನ್ ಲಾಭ ಬೇಕು ಮೆತ್ತಗೆ ಕೇಳಿದವಳ ಕೆನ್ನೆಗೆ ಗಲ್ಲಕ್ಕೆ ಮುತ್ತಿಟ್ಟು,
ವೈಫಿ, ನಾಟಿ ಬೇಬಿ ಸಿಕ್ಕಾಪಟ್ಟೆ ನಾಟಿ ಅಂತ ಗೊತ್ತಿದ್ರು ಕೆಣಗ್ದೆ ಅಲ್ವಾ, ಅದಕ್ಕೆ ಈಗ ಲಾಭ ಬೇಕು
ಎಂದು ಕಾಡ್ದ. ಏನ್ ಲಾಭ ಅಸುರ ಎಂದು ಕೇಳಲು,
ಅದು ಸಮಯ ಬಂದಾಗ ಕೇಳ್ತೀನಿ, ಆದರೆ ಈಗ
ಎಂದು ಕೇಳ್ತಾ ಅವಳ ತುಟಿ ನೋಡ್ತಿರಲು, ಅಸುರ ಈಗ ಬೇಡ, ಯಾರಾದ್ರೂ ಬರ್ತಾರೆ ಎಂದು ಎಚ್ಚರಿಸುವ ಮಡದಿ ಮಾತು ಲೆಕ್ಕಿಸದೆ, ಇನ್ನೇನು ಮುದ್ದಿಸ್ಬೇಕು ಅದ್ಕೆ ಎನ್ನುತ್ತಾ ಚೆಲುವಿ ಕೂಗು ಕಿವಿಗೆ ಬಿದ್ದಿತ್ತು. ತಕ್ಷಣ ಎದ್ದು ದೂರ ಹೋದವನು,
ಈಗಲೇ ಬರಬೇಕಿತ್ತು ಅಲ್ವಾ ಚೆಲುವಮ್ಮ
ಎಂದು ಮೂತಿ ಊದಿಸಿಕೊಂಡು ಕೇಳಿದಾಗ ಅವನ ಮಾತಿಗೆ ನಕ್ಕು ಸುಮ್ಮನೆ ಇರು ಅಸುರ ಎಂದು ಚಾರು ಚೆಲುವಿ ಜೊತೆಗೆ ಹೋದಳು. ಗಣೇಶ್ ಗ್ರೌಂಡ್ ಬಳಿ ಓಡೋಡಿ ಬಂದಿದ್ಲು ಅಮ್ಮು. ಆದರೆ ಪಿ ಟಿ ಮೇಷ್ಟ್ರು ಕಾಣಿಸ್ತಿಲ್ಲ. ಈ ಪಿ ಟಿ ಮೇಷ್ಟ್ರು ಎಲ್ಲಿದಾರೋ ಎಂದ್ಕೊಂಡು ಸುತ್ತೆಲ್ಲ ನೋಡುವಾಗ ಕಂಡನು ಸಂತು. ಒಳ್ಳೆ ಬ್ಲೂ ಫಾರ್ಮಲ್ ಶರ್ಟ್ ಮತ್ತು ಬ್ಲೂ ಪ್ಯಾಂಟ್ನಲ್ಲಿ ಎಂದಿಗಿಂತ ಹೆಚ್ಚು ಸುಂದರವಾಗಿ ಕಾಣಿಸ್ತಿದ್ದ. ಟೇಬಲ್ ಒಂದರ ಬಳಿ ಕುಳಿತು ಯಾವುದೋ ಹೆಂಗಸಿನ ಜೊತೆಗೆ ಕೈ ಕೈ ಹಿಡಿದು ಮಾತಾಡ್ತಿದ್ದಾನೆ. ಯಾರಪ್ಪ ಆ ಹೆಂಗಸು? ಹಾಗಾದ್ರೆ ಸಂತು ಯಾರ ಜೊತೆಗೆ ಮಾತಾಡ್ತಿದ್ದಾನೆ? ಇವನ್ ಲವ್ ಈಗ ಕ್ಲಿಯರ್ ಆಗುತ್ತಾ ನೋಡೋಣ. ಇವನ್ ಲವ್ ಕ್ಲಿಯರ್ ಆದರೆ ಇನ್ನೊಂದು ಜೋಡಿ ಬಾಕಿ ಇದೆ, ಆ ಜೋಡಿನೂ ಕ್ಲಿಯರ್ ಮಾಡೋಣ. ಆಮೇಲೆ ಒಂದು ರೀ ಎಂಟ್ರಿ ಇದೆ ಅಂತ ಹೇಳಿದ್ನಲ್ಲ, ಅದರ ಬಗ್ಗೆ ಕೂಡ ಕ್ಲಾರಿಟಿ ಕೊಡ್ತೀನಿ. ಹೇಗೆ ಕಥೆನ ಪರಿಪೂರ್ಣವಾಗಿ ಫಿನಿಶ್ ಮಾಡಬೇಕು ಅದೆಲ್ಲವನ್ನು ಮಾಡೋಣ ಮುಂಬರುವ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.